ಧಾರ್ಮಿಕ ಶಿಕ್ಷಣ ಕ್ಷೇತ್ರದಲ್ಲಿ ಆ ಕೋರ್ಸ್ಗಳನ್ನು ಪೂರ್ತಿ ಮಾಡಿದವರಿಗೆ ನಾವು ಪದವಿಯನ್ನು ಕೊಡ್ತೇವೆ. ಅದರ ಕಾರ್ಯಕ್ರಮವನ್ನು ಸನದುದಾನ ಅಂತ ಹೇಳ್ತೇವೆ. ಸಮಸ್ತ ಉಲಮಾ ಒಕ್ಕೂಟದ ಅಧ್ಯಕ್ಷ ರಯೀಸ್ ಉಲಮಾ ಸುಲೈಮಾನ್ ಮುಸ್ಲಿಯಾರ್ ಅವರು ಪದವಿ ಪ್ರದಾನ ಮಾಡಲಿದ್ದು, ಭಾರತದ ಗ್ರ್ಯಾಂಡ್ ಮುಫ್ತಿ, ಅಖಿಲ ಭಾರತ ಸುನ್ನಿ ಉಲಮಾ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಜಾಗತಿಕ ವೇದಿಕೆಗಳಲ್ಲಿ, ಜಾಗತಿಕ ಮುಸ್ಲಿಂ ವೇದಿಕೆಗಳಲ್ಲಿ ಭಾರತವನ್ನು ಪ್ರತಿನಿಧಿಸುತ್ತಾ ಇರುವಂತಹ ಬಹಳ ದೊಡ್ಡ ನಾಯಕರು ಸುಲ್ತಾನ್ ಉಲಮಾ AP Abubakar Musliyar ಅವರು ಘಟಿಕೋತ್ಸವ ಭಾಷಣವನ್ನು ಮಾಡ್ತಾರೆ. ಇದೇ ವೇಳೆ ಸಯ್ಯದ್ ಪೊಸೋಟ್ ತಂಗಳ್ ಅವರು ಕರ್ನಾಟಕದ ಹಾವೇರಿಯಲ್ಲಿ ಸ್ಥಾಪಿಸಿದ ಒಂದು ವಿದ್ಯಾಸಂಸ್ಥೆ, ಹಾವೇರಿ ಜಿಲ್ಲೆಯ ಸವಣೂರು ಅಂತ ಹೇಳುವ ಸ್ಥಳದಲ್ಲಿ ಶಾಲೆ, ಸುಮಾರು 3 ಶಾಲೆ ಇದೆ ಈಗ ಅಲ್ಲಿ. ಅದೇ ರೀತಿ ಬೇರೆ ಬೇರೆ ವಿದ್ಯಾಭ್ಯಾಸ ಸಂಸ್ಥೆಗಳೆಲ್ಲ ಇದೆ. ಅದನ್ನು ಸ್ಥಾಪಿಸಿದವರು ಈ ಸಂಸ್ಥೆಯ ಸ್ಥಾಪಕರಾಗಿರುವಂತಹ ಸಯ್ಯದ್ ಪೊಸೋಟ್ ತಂಗಳ್ ಅವರ ಹೆಸರಿನಲ್ಲಿ ಒಂದು ಆ ಮೊಯಿನ್ ಸುನ್ನಾ ಅಂತ ಹೇಳುವ ಸಂಸ್ಥೆ ಸಾಧಕ ಪ್ರಶಸ್ತಿಯನ್ನು ಕೊಡ್ತದೆ. ಅದನ್ನು ಈ ಬಾರಿ ಡಾಕ್ಟರ್ ಫಾಜಿಲ್ ರಜಿ ಹಜರತ್ ಕಾವಲ್ಕಟ್ಟೆ ಅವರಿಗೆ ಇದೇ ವೇದಿಕೆಯಲ್ಲಿ ಪ್ರದಾನ ಮಾಡಲಾಗ್ತದೆ. ಜೂನ್ 22 ರವಿವಾರ ಪೂರ್ವಾಹ್ನ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಅನ್ನದಾನ ಇದೆ. ಅದರೊಂದಿಗೆ ಉರುಸ್ ಕಾರ್ಯಕ್ರಮ ಸಮಾರೋಪಗೊಳ್ಳುತ್ತದೆ. ಕೇರಳದ ಕಲ್ಲಿಕೋಟೆಯಿಂದ ಈ ನಾನೀಗ ಹೇಳಿದಲ್ಲ, ಈ ಸಂಸ್ಥೆಯ ಸಂಸ್ಥಾಪಕರಾದ ಇವತ್ತು ನಾವು ಯಾರ ಹೆಸರನ್ನು ಉರುಸ್ ನಡೆಸ್ತಾ ಇದ್ದೇವೆ, ಸಯ್ಯದ್ ಪೊಸೋಟ್ ತಂಗಳ್ ಅವರು ಮೂಲತಃ ಕೇರಳದ ಕಲ್ಲಿಕೋಟೆಯವರು. ಆದರೆ ಅಲ್ಲಿಂದ ಅವರು ಹೊಸಂಗಡಿ ಅಂತ ಹೇಳುವ ಗಡಿನಾಡು ನಮ್ಮ ಹೊಸಂಗಡಿ, ಅಲ್ಲಿ ಪೊಸೋಟ್ ಅಂತ ಒಂದು ಏರಿಯಾ ಇದೆ, ಅಲ್ಲಿಗೆ ಧರ್ಮಗುರುವಾಗಿ ಬಂದರು ಸುಮಾರು 3 ದಶಕದ ಹಿಂದೆ. ಪ್ರವಾದಿ ಕುಟುಂಬದ ಅನುಗ್ರಹಿತ ಪೌತ್ರ, ನಿಮಗೆ ಗೊತ್ತಿರುವ ತಂಗಳ್ ಅಥವಾ ಸಯ್ಯದ್ ಅಂತ ನಾವು ಹೇಳ್ತೇವೆ. ಅಂದ್ರೆ ಪ್ರವಾದಿಗಳ ಕುಟುಂಬ ಪರಂಪರೆಯಲ್ಲಿ ಬಂದವರು ಇವರು. ಸಯ್ಯದ್ ಜಲಾಲ್ ಇವರು ಕೂಡ ಹಾಗೆ, ಇವರು ಅಜ್ಜನ ಅಜ್ಜನ ಅಜ್ಜ ಅವರ ಅದರಲ್ಲಿ ಅವರಲ್ಲಿ ಪಟ್ಟಿ ಇದೆ, ಕುಟುಂಬ ಪರಂಪರೆ ಇದೆ. ಸುಮಾರು ಪ್ರವಾದಿಗಳು ಇವರ 39ನೇ ಅಜ್ಜ ಆಗ್ತಾರೆ. ಆ ರೀತಿಯ ಕುಟುಂಬದಲ್ಲಿ ಬಂದಂತಹ ಒಬ್ಬ ಗೌರವಾನ್ವಿತ ವ್ಯಕ್ತಿ ಪೊಸೋಟ್ ತಂಗಳ್ ಅಂತೇಳಿ. ಕ್ರಿಸ್ತಶಕ 2000ದಲ್ಲಿ ಅವರು ಮಲ್ಹರ್ ಅಂತ ಹೇಳುವ ವಿದ್ಯಾಸಂಸ್ಥೆಯನ್ನು ಶುರು ಮಾಡ್ತಾರೆ. ಆಗ ಕೇವಲ 10 ಮಕ್ಕಳಿದ್ದದ್ದು, ಕೇವಲ 10 ಮಕ್ಕಳನ್ನು ಇಟ್ಕೊಂಡು ಒಂದು ವಿದ್ಯಾಸಂಸ್ಥೆಯನ್ನು ಆರಂಭಿಸಿದರು. ಇವತ್ತು ಏನಾಗಿದೆ ಅಂತಂದ್ರೆ 25 ವರ್ಷ ಪೂರೈಸತಕ್ಕಂಥ ಈ ಸಂದರ್ಭದಲ್ಲಿ ಕೇರಳ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಬಳ್ಳಾರಿ, ಅದು ನಮ್ಮ ಪಕ್ಕದ ಕೋಟೆಕಾರು ಮತ್ತು ಕಿನ್ನಿಗೋಳಿಯಲ್ಲಿ, ಮಹಾರಾಷ್ಟ್ರದ ರತ್ನಗಿರಿ, ಹೀಗೆ ಸುಮಾರು 15 ಪ್ರದೇಶಗಳಲ್ಲಿ 35ರಷ್ಟು ವಿವಿಧ ಧಾರ್ಮಿಕ ಲೌಕಿಕ ಶಿಕ್ಷಣಾಲಯಗಳು, ಧಾರ್ಮಿಕವಾದ ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲೇ ಡಿಗ್ರಿ, PG ಮತ್ತಿತರ ವಿವಿಧ ಲೌಕಿಕ ಶಿಕ್ಷಣ, ಇಂಗ್ಲಿಷ್ ಮೀಡಿಯಂ ಶಿಕ್ಷಣಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಅದೇ ರೀತಿ ಮಹಿಳೆಯರಿಗೆ ಪ್ರತ್ಯೇಕವಾದ ಕಾಲೇಜ್ ಇದೆ, ವೃತ್ತಿ ತರಬೇತಿ ಸಂಸ್ಥೆಗಳಿದೆ. ಹೀಗೆ ಬಹುಮುಖ ವಿದ್ಯಾ ಕೇಂದ್ರವಾಗಿ ಸಾವಿರಾರು ವಿದ್ಯಾರ್ಥಿಗಳೇ. ಸ್ಪಷ್ಟವಾಗಿ ಹೇಳಬೇಕಾದ್ರೆ ಇವತ್ತು ಮಲ್ಹರ್ ನಡೆದ 4000 ವಿದ್ಯಾರ್ಥಿಗಳು, ಕರ್ನಾಟಕದ ಮಕ್ಕಳು ಸೇರಿ 4000 ವಿದ್ಯಾರ್ಥಿಗಳಿಗೆ ಅದು ಆ ಸಂಸ್ಥೆ ಇವತ್ತು ವಿದ್ಯಾರ್ಜನೆಯನ್ನ ಕೊಡ್ತಾ ಇದೆ. ನಾಯಕರು ಅದೇ ಧಾರ್ಮಿಕ ವಿದ್ವಾಂಸರು ಆಗಿದ್ದವರು ಖಾಜಿ ಅಸಯ್ಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಪೊಸೋಟ್ ತಂಗಳ್ ಅಂತೇಳಿ ಅವರ 10ನೇ ಉರುಸ್, ಅಂದ್ರೆ ಅವರು ನಿಧನರಾಗಿ 10 ವರ್ಷ ತುಂಬುತ್ತಾ ಇದೆ. ಸಂತ ಪುರುಷರ ಮರಣದ ಸ್ಮರಣೆಯನ್ನು ನಾವು ವಾರ್ಷಿಕವಾಗಿ ಉರುಸ್ ಅಂತ ಹೇಳುವ ಹೆಸರಲ್ಲಿ ಕರಿತೀವಿ. ಆ ಪ್ರಕಾರ ಇವತ್ತು 10ನೇ ಉರುಸ್. ಅದೇ ರೀತಿ ಅವರು ಸ್ಥಾಪಿಸಿದಂತಹ ಒಂದು ಉನ್ನತವಾದ ವಿದ್ಯಾಭ್ಯಾಸ ಸಂಸ್ಥೆ ಮಲ್ಹರ್ ಅಂತೇಳಿ ಅದರ ರಜತ ಮಹೋತ್ಸವ 25ನೇ ವರ್ಷಾಚರಣೆ ಜೂ.19ರಿಂದ 22ರ ತನಕ ನಡೀತದೆ. ಜೂನ್ 19 ಗುರುವಾರ ಸಂಜೆ 4:30ಕ್ಕೆ ದಕ್ಷಿಣ ಕರ್ನಾಟಕ ಸುನ್ನಿ ಸೆಂಟರ್ ಅಧ್ಯಕ್ಷ, ಬಹಳ ಪ್ರಭಾವಿ ಆಧ್ಯಾತ್ಮಿಕ ನಾಯಕ ಸಯ್ಯದ್ ಆಟಕೋಯ ತಂಗಳ್ ಕುಂಬೋಲ್ ಅಂತೇಳಿ ಅವರು ಉದ್ಘಾಟನೆ ಮಾಡ್ತಾರೆ. ಕರ್ನಾಟಕ ಸುನ್ನಿ ಉಲಮಾ ಒಕ್ಕೂಟದ ರಾಜ್ಯಾಧ್ಯಕ್ಷರು ಆದಂತಹ ಖಾಜಿ ಜೈನುಲ್ ಉಲಮಾ ಎಂ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಕರ್ನಾಟಕ ವಿಧಾನಸಭಾ ಸ್ಪೀಕರ್ UT Khader ಅವರು, ಅದೇ ರೀತಿ ಮಂಜೇಶ್ವರದ ಶಾಸಕರಾದಂತಹ MKM Ashraf ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಆವತ್ತು ರಾತ್ರಿ 8 ಗಂಟೆಗೆ ಸಂಸ್ಥೆಯ ಮುಖ್ಯಸ್ಥ ಸೈಯದ್ ಶಹೀರ್ ಅಲ್ ಬುಖಾರಿ ಅವರ ನೇತೃತ್ವದಲ್ಲಿ ಸ್ವಲಾತ್ ಮಜ್ಲಿಸ್ ಹೇಳುವಂತಹ ಆಧ್ಯಾತ್ಮಿಕ ಸಭೆ ನಡೆಯುತ್ತದೆ. ಅದರಲ್ಲಿ ಸೈಯದ್ ಜಲಾಲುದ್ದೀನ್ ಸಯದಿ, ಸ್ವಾಲಿ ಸಯದಿ ತಳಿಪರಂಬ, ಖ್ಯಾತ ವಾಗ್ಮಿಗಳಾದ ಹಂಸಕೋಯ ಬಾಕವಿ ಅವರು ಭಾಗವಹಿಸ್ತಾರೆ. ಜೂನ್ 20 ಎರಡನೇ ದಿವಸ ಶುಕ್ರವಾರ ಮಧ್ಯಾಹ್ನದಿಂದ ವಿವಿಧ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಅದರಲ್ಲಿ ಕೂಡ ಆಧ್ಯಾತ್ಮಿಕ ನಾಯಕರು ಸೈಯದ್ ಬಾಯಾರ್ ತಂಗಳ್, ಅದೇ ರೀತಿ ಸೈಯದ್ ಕಲ್ಲಕಟ್ಟ ತಂಗಳ್, ಸೈಯದ್ PSA Thangal ಬಾಹಸನ್ ನೇತೃತ್ವ ವಹಿಸ್ತಾರೆ. ಸಮಾರೋಪ ದಿನ ಜೂನ್ 21 ಶನಿವಾರ 2 ಗಂಟೆಗೆ ಸಾಮಾಜಿಕ ಸಮಾವೇಶ ಅಂತೇಳಿ ವಿವಿಧ ಸಾಮುದಾಯಿಕ ಸಂಘಟನೆಗಳು ಮತ್ತು ಸಂಸ್ಥೆಗಳ ನಾಯಕರೆಲ್ಲ ಭಾಗವಹಿಸ್ತಾರೆ.